ಸ್ವಾಮಿ ಕೊರಗಜ್ಜ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ಶ್ರೀ ಕಾಲಭೈರವಾಯ ನಮಃ. ನಿಮ್ಮನ್ನು ನೀವು ಹೇಗೆ ದುಷ್ಟಶಕ್ತಿಗಳಿಂದ ರಕ್ಷಣೆಯನ್ನು ಮಾಡಿಕೊಳ್ಬಹುದು? ದುಷ್ಟಶಕ್ತಿಗಳು ನಮ್ಮ ಮನೆಯನ್ನು ಪ್ರವೇಶ ಮಾಡಿರಬಹುದು ಅಥವಾ ನಮ್ಮ ದೇಹವನ್ನು ಪ್ರವೇಶ ಮಾಡಿರಬಹುದು. ಇಂತಹ ಸಮಯದಲ್ಲಿ ಅಥವಾ ದುಷ್ಟಶಕ್ತಿಗಳಿಂದ ನಮಗೆ ಸಮಸ್ಯೆಗಳು ಆಗ್ತಾ ಉಂಟು. ದುಷ್ಟಶಕ್ತಿಗಳನ್ನು ಎರಡು ರೀತಿಯಿಂದ ಪ್ರಯೋಗ ಮಾಡಲಾಗುತ್ತೆ. ಅಂದರೆ ಒಂದನೆಯದಾಗಿ ಪ್ರಯೋಗದ ಮೂಲಕ ಯಾರಾದರೂ ದುಷ್ಟಶಕ್ತಿಗಳನ್ನು ನಿಮ್ಮ ಮೇಲೆ ಬಿಟ್ಟಿರಬಹುದು, ಅಥವಾ ಅಕಸ್ಮಾತ್ವಾಗಿ ಎಲ್ಲಿಯಾದರೂ ನೀವು ಹೋದಾಗ ಗಾಳಿ ತಾಗುವುದಂತ ಹೇಳ್ತೇವೆ, ಅಥವಾ ಏನು ಒಂದು ಹೊಯ್ಗೆ ಬಿಸಾಕುವುದು ಅಂತ ಹೇಳ್ತೇವೆ, ಈ ಥರ ಎಲ್ಲ ಆಗಿರಬಹುದು. ಇಂತಹ ದುಷ್ಟಶಕ್ತಿಗಳಿಂದ ರಕ್ಷಣೆ ಬೇಕಾದರೆ, ಅಂದರೆ ದುಷ್ಟಶಕ್ತಿಗಳು ನಮ್ಮನ್ನು ನಮ್ಮ ಮನೆಯನ್ನು ಪ್ರವೇಶ ಮಾಡಬಾರದು, ಅವುಗಳಿಂದ ನಮಗೆ ಆಗಲಿ ಅಥವಾ ನಮ್ಮ ಮನೆಯಲ್ಲಿರುವ ಯಾರಿಗೇ ಆಗಲಿ ಸಮಸ್ಯೆ ಆಗಬಾರದು. ಅಂದರೆ ನೀವು ಈ ಒಂದು ತಂತ್ರವನ್ನು ಮನೆಯಲ್ಲಿ ಮಾಡುವುದರಿಂದ ಈ ದುಷ್ಟಶಕ್ತಿಗಳಿಂದ ನೀವು ರಕ್ಷಣೆಯನ್ನು ಪಡ್ಕೊಳ್ಬಹುದು. ದುಷ್ಟಶಕ್ತಿಗಳು ಮನೆಯಿಂದ ಓಡಿ ಹೋಗುತ್ತೆ. ಹಾಗೆಯೇ ಅವುಗಳ ನಕಾರಾತ್ಮಕ ಶಕ್ತಿ ನಿಮ್ಮ ಮೇಲೆ ಸ್ವಲ್ಪವೂ ಕೂಡ ಬೀರುವುದಿಲ್ಲ. ಹಾಗಾದರೆ ಏನು ಮಾಡಬೇಕು? ಈ ತಂತ್ರದಲ್ಲಿ ಯಾವೆಲ್ಲ ವಸ್ತು ಬೇಕು ಅಂದರೆ ಕರ್ಪೂರ ಬೇಕು, ದಾಲ್ಚಿನ್ನಿ ಬೇಕು, ಸಿನಮನ್, ಹಾಗೆಯೇ ಲವಂಗ ಬೇಕು, ಹಾಗೆಯೇ ಬೇ ಲೀಫ್, ಬಿರಿಯಾನಿ ಎಲೆ ಅಂತ ಏನು ಹೇಳ್ತೇವೆ ಅದು ಬೇಕು. ಏನು ಮಾಡಬೇಕು? ಮನೆಯನ್ನೆಲ್ಲ ಒರೆಸಿ ಸ್ವಚ್ಛಗೊಳಿಸಿದ ನಂತರ ಪೂಜೆ ಮಾಡುವ ಮೊದಲು ಅಥವಾ ಪೂಜೆ ಮಾಡಿದ ನಂತರ ಯಾವುದೇ ಸಮಯದಲ್ಲಿ ಮನೆ ಸ್ವಚ್ಛವಾಗಿ ನೋಡಿ ನೆಲ ಒರೆಸುವ ನೀರಿಗೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ಒರೆಸಬೇಕು. ಇದು ತುಂಬ ಪಾಸಿಟಿವ್ ಎನರ್ಜಿ ಕೊಡುತ್ತೆ. ಏನು ಮಾಡಬೇಕು ಅಂದರೆ ಒಂದು ಯಾವುದೇ ಒಂದು ಪ್ಲೇಟ್ ಇರ್ಬೋದು ಅಥವಾ ಬೌಲ್ ಇರ್ಬೋದು, ಸ್ಟೀಲದ್ದು ಅಥವಾ ಅಲ್ಯೂಮಿನಿಯಮ್ಮು ಅಥವಾ ತಾಮ್ರದ್ದಿರ್ಬೋದು. ಅದರಲ್ಲಿ ಸ್ವಲ್ಪ ಕರ್ಪೂರ, ಕರ್ಪೂರ ಮೂರು ಅಥವಾ ಐದು ಪೀಸಸ್, ಹಾಗೆಯೇ ಸಿನಮನ್ ಫೈವ್ ಅಥವಾ ಸೆವೆನ್ ದಾಲ್ಚೀನಿ, ಹಾಗೆಯೇ ಫಿಫ್ಟೀನ್ ಅಥವಾ ಸೆವೆಂಟೀನ್ ಲವಂಗ, ಹಾಗೆಯೇ ಮೂರು ಅಥವಾ ಐದು ಬೇ ಲೀಫನ್ನು ಹಾಕಬೇಕು. ಹಾಕಿಬಿಟ್ಟು ಇಷ್ಟು ವಸ್ತುಗಳನ್ನು ಆ ಬೌಲಲ್ಲಿ ಹಾಕಿಬಿಟ್ಟು ಅದನ್ನು ನೀವು ಬರ್ನ್ ಮಾಡಬೇಕು. ಅದಕ್ಕೆ ಬೆಂಕಿ ಕೊಟ್ಟು ಅದರಿಂದ ಏನು ಹೊಗೆ ಬರುತ್ತೆ ಅದನ್ನೆಲ್ಲ ಮನೆಗೆ ತಗೊಂಡು ಹೋಗಬೇಕಾಗುತ್ತೆ. ಇದನ್ನು ನೀವು ಮನೆಯ ಮೂಲೆ ಮೂಲೆಯಲ್ಲೂ ಕೂಡ ಮಾಡಬೇಕಾಗುತ್ತೆ. ನಕಾರಾತ್ಮಕ ಶಕ್ತಿಗಳು ಮನೆಯ ಮೂಲೆ ಮೂಲೆಯಲ್ಲಿ ತುಂಬ ಜಾಸ್ತಿ ಇರುತ್ತೆ. ಈ ದುಷ್ಟಶಕ್ತಿ ಇರ್ಬೋದು ಅಥವಾ ಇನ್ಯಾವುದೇ ರೀತಿಯ ಸಂಮೋಹನ, ವಶೀಕರಣ, ಸೊ ಇಂಥ ಕೆಲವೊಂದು ದುಷ್ಟಶಕ್ತಿಗಳು ಬಂದಿರುತ್ತೆ. ಸೊ ಅದೆಲ್ಲ ಹೋಗುತ್ತೆ. ನಿಮ್ಮನ್ನು ನೀವು, ನಿಮ್ಮ ಮನೆಯನ್ನು ನೀವು ಈ ದುಷ್ಟಶಕ್ತಿಗಳಿಂದ ರಕ್ಷಣೆ ಮಾಡಬೇಕು ಅಂದರೆ ಈ ಒಂದು ತಂತ್ರವನ್ನು ಮಾಡಬೇಕಾಗುತ್ತೆ. ಹಾಗೇನೆ ಅದು ಏನು ಅದರಲ್ಲಿ ಬರ್ನ್ ಆದ ನಂತರ ಉಳಿದಿರುತ್ತೆ ನೋಡಿ ಬೂದಿ, ಅದನ್ನು ನೀವು ಹೊರಗೆ ಯಾವುದೇ ಒಂದು ಗಿಡದ ಹತ್ತಿರ ಅಥವಾ ಮರದ ಬುಡದ ಹತ್ತಿರ ಹಾಕ್ಕೊಳ್ಬೋದು. ಹಾಕಿ ಬನ್ನಿ, ಹಿಂತಿರುಗದೆ ನೋಡದೆ ನೀವು ಮನೆಗೆ ಅಂತ ಕೈ ಕಾಲು ಮುಖ ತೊಳ್ಕೊಂಡು ಬಂದು ಒಳಗೆ ಪ್ರವೇಶ ಮಾಡಬೇಕು. ಈ ಥರ ಮಾಡೋದ್ರಿಂದ ಮನೆಯಲ್ಲಿರುವಂತಹ ಎಲ್ಲ ದುಷ್ಟಶಕ್ತಿಗಳು ಓಡಿ ಹೋಗುತ್ತೆ. ಹಾಗೆಯೇ ನಿಮಗೆ ದುಷ್ಟಶಕ್ತಿಗಳಿಂದ ಯಾವುದೇ ಒಂದು ಸಮಸ್ಯೆ ನಿಮಗಾಗಲಿ, ನಿಮ್ಮ ಮನೆಯವರಿಗಾಗಲಿ, ಮಕ್ಕಳಿಗಾಗಲಿ, ಯಾರಿಗೂ ಕೂಡ ಅಂದರೆ ಬಾಧಿಸಲ್ಲ, ಸಮಸ್ಯೆಗಳು ಉಂಟಾಗಲ್ಲ. ಮನೆಯಲ್ಲಿ ಒಂದು ಖುಷಿ, ಸಂತೋಷ, ನೆಮ್ಮದಿ, ಸಮೃದ್ಧಿ ಎಲ್ಲವೂ ನೆಲೆಸುತ್ತೆ. ನಂಬಿಕೆಯಿಂದ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿಬಿಟ್ಟು ನಿಮ್ಮ ಅಭಿಪ್ರಾಯವನ್ನು ಒಂದೆರಡು ಮಾತಿನಲ್ಲಿ ಹೇಳಿ.